ನಾಳೆಗೆ ದೊಡ್ಡ ರಥ ನಿಂತಿದೆ, ದೊಡ್ಡ ತೇರು, ನಾಳೆ ದೊಡ್ಡ ತೇರು. ಓಕೆ, ಈಗ ರಿಯಾಕ್ಷನ್ ಹೇಗೆ ಸಿಗ್ತಾ ನೋಡೋಣ. ನಾನು ಇನ್ನು ಮನೆಗೆ ಹೋಗ್ತಾ ಇದ್ದೇನೆ. ಜನ ಇದು ದೇ- ದೇವಸ್ಥಾನದ ಎದುರುಗಡೆ ವಿಟ್ಲ ಜಾತ್ರೆ, ವಿಟ್ಲ ಜಾತ್ರೆ ಎದುರುಗಡೆ. ನೋಡುವ ಹೇಗೆ ರಿಯಾಕ್ಷನ್ ಸಿಗ್ತದೆ ನೋಡುವ. ಹೇಗುಂಟ ವಿಟ್ಲ ಜಾತ್ರೆ ಕ್ರೌಡ್?
Super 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 super.
Vitla ಜಾತ್ರೆ ಬಗ್ಗೆ Thanks.
ನಮ್ದು ವರ್ಷಕ್ಕೆ ನಾವು ಐಸ್ ಕ್ರೀಮ್ ಎಲ್ಲ ತಿಂದಿವಿ, ಸೂಪರ್.
ಜಾತ್ರೆಯಲ್ಲಿ ಎಂತ ತಿಂದ್ರಿ, ತಗೊಂಡ್ರಿ?
ನಮ್ದು ವರ್ಷದಲ್ಲಿ ಆಗುವಂತ ಈ ಜಾತ್ರಾ ಮಹೋತ್ಸವ ಒಂದು ವಿಜೃಂಭಣೆಯಲ್ಲಿ ನಡೀತದೆ. ಊರಿನ ಎಲ್ಲ ಭಕ್ತಾದಿಗಳು ಬರ್ತವೆ ಹಾಗೂ ನಮಗೆಲ್ಲ ತುಂಬಾ ಖುಷಿ.
ಸಿಡಿಮದ್ದು ಐದು ಲಕ್ಷದ್ದು ಸಿಡಿಮದ್ದು ಉಂಟಂತೆ ಈ ವರ್ಷ ಹೇಳಿದ್ರು.
ಈ ಸಲ ನಮ್ದು ಐದು ಐದು ಲಕ್ಷದ್ದು ಸಿಡಿಮದ್ದುಂಟು. ಆ, ಬೇರೆ ಕಡೆಯಿಂದ ಎಲ್ಲ ಬರ್ತಾರೆ ನೋಡ್ಲಿಕ್ಕೆ. ಕುಂಬ್ಳೆ ಬೆಡಿ ಹೇಗೆ ಉಂಟು ಹಾಗೆ ವಿಟ್ಲ ಬೆಡಿ ಸಹ ಹಾಗೆ ವಿಜೃಂಭಣೆಯಲ್ಲಿ ನಡೀತದೆ. ಅದಕ್ಕೆ ಅಂತ ಜನ ಬೇರೆ ಕಡೆಯಿಂದ ಬರ್ತಾ ಇರ್ತಾರೆ.
Thanks thank you thank all in one Ashik ಅಂತ ಉಂಟು ಚಾನಲ್ ಹೆಸರು, all in one Ashik, S H I K first ಬರ್ತದೆ. ಪುಣಚ ನಮ್ದು, ಪುಣಚ ಮನೆ, ಪುಣಚ. ಇಲ್ಲಿ ಅವರು, ಇಲ್ಲಿ ಅವರೇ, ಊರಿನವರು. ಜಾತ್ರೆ ಜಾತ್ರೆ ಹೇಗುಂಟು ವಿಟ್ಲ ಜಾತ್ರೆ ಕ್ರೌಡ್?
ಹಾಯ್, ಸೂಪರ್ ಆಗಿದೆ.
ಜಾತ್ರೆ ಜಾತ್ರೆಯಲ್ಲಿ ಎಂತ ತಿಂದ್ರಿ?
ನಾವು ಗೋಬಿ, ಚರ್ಮುರಿ ಇದೆಲ್ಲ ತಿಂದ್ವಿ.
ಹಾ ಹಾ thanks.
ಮತ್ತೆ ಯಾವುದು?
All in one Ashik ಅಂತ ಉಂಟು, all in one Ashik ಅಂತ ಉಂಟು channel Ashik, S H I K. Thank you. ನೋಡ ಪಬ್ಲಿಕ್ ರಿಯಾಕ್ಷನ್ ಹೇಗೆ ಸಿಗ್ತದೆ ನೋಡುವ. ವಿಟ್ಲ ಜಾತ್ರೆ ಒಳ್ಳೆ ರಶ್ ಉಂಟು, ರಶ್. ವಿಟ್ಲ ಜಾತ್ರೆ ಹೇಗುಂಟು? ರಶ್ ಕ್ರೌಡ್ ಜಾತ್ರೆ.
ಚಂದ ಉಂಟು, ಚಂದ ಉಂಟು.
ಒಳ್ಳೆ ಜಾತ್ರೆಯಲ್ಲಿ ಎಂತ ತಿಂದ್ರಿ, ತಗೊಂಡ್ರಿ?
ಎಂತ ತಿಂಡಿ, ಎಂತ ತಿನ್ಲಿಲ್ಲ.
ಎಂತ ತಿನ್ಲಿಲ್ವಾ?
No ice cream.
Snow ice cream ಎಷ್ಟು ರೇಟ್ ಒಂದಕ್ಕೆ?
ಹೌದು, ಫಿಫ್ಟಿ ರುಪೀಸ್.
ಒಂದು Fifty rupees.
ಹೌದು.
ಸ್ನೋ ಐಸ್ ಕ್ರೀಮ್ ಅಂತ ಉಂಟು, ಫಿಫ್ಟಿ ರುಪೀಸ್. Thanks. Flavour ಯಾವ್ದೆಲ್ಲ ಉಂಟು ಫ್ಲೇವರ್?
ಇಲ್ಲ ಸರ್, ಇದು ಮಿಕ್ಸಡ್ ಫ್ರೂಟ್ ಇದ್ದು, mixed fruit immediate snow ice type ice cream ಮಾಡಿ ಕೊಡ್ತಾ ಇದ್ದೇವೆ. Fifty rupees per plate charge ಮಾಡ್ತಿದ್ದೇವೆ.
ಓಕೆ, ಎಲ್ಲರೂ ಇಲ್ಲಿ ಬನ್ನಿ, ಸ್ನೋ ಐಸ್ ಕ್ರೀಮ್ ಅಂತ ಇಲ್ಲಿ ದೇವಸ್ಥಾನದ ಎದುರೇ, ದೇವಸ್ಥಾನದ ಎದುರೇ.
ಹೌದು ಸರ್, ನೀವು ಇದು ಫಸ್ಟ್ ಆಗಿ ವಿಟ್ಲದಲ್ಲಿ ನಾವು ಟ್ರೈ ಮಾಡ್ತಾ ಇದ್ದೇವೆ, ನೀವು ಸಪೋರ್ಟ್ ಮಾಡಬೇಕು. Thank you,
All the best. ಅವರು ಹೊಸತ್ತಾಗಿ ಸ್ನೋ ಐಸ್ ಕ್ರೀಮ್ ಅಂತ ಹೊಸತ್ತು ಸ್ಟಾರ್ಟಿಂಗ್ ಮಾಡಿದ್ದಾರೆ, ಅವರಿಗೆ ನನ್ನ ಕಡೆಯಿಂದ all the best.
thank you sir.
Thank thank you. All in one Ashik ಅಂತ ಉಂಟು YouTube channel, all in one Ashik, S H I K. ಪುಣಚದವರೇ, ಇಲ್ಲಿ ಅವರೇ, ಪುಣಚ.
ಹಾಂ ಸರಿ.
Thank you.
ನಮಸ್ತೆ. ವಿಟ್ಲ ಜಾತ್ರೆ ಹೇಗುಂಟು? ಕ್ರೌಡ್
ಸರ್ ಸೂಪರ್ ಇದೆ ಸರ್. ಎಲ್ಲರೂ ಫೋರ್ ಸರ್ ನಾವು ವಿಟ್ಲ ಅರಮನೆ ಸರ್.
ಎಲ್ಲಿ ಅವರು ನೀವು? ಊರು? ವಿಟ್ಲ ಅರಮನೆಯವರು.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ.
Thank you, thank you.
Sir ನಿಮ್ಮ ಊರು ಯಾವುದು?
ಪುಣಚದ ಪುಣಚದ Punacha.
Sir
All in one Ashik ಅಂತ ಉಂಟು channel, all in one Ashik. ನಮಸ್ತೆ. ಇದು ಎಂತ ಡೊನೇಟ್, ಇದರ ಬಗ್ಗೆ ಯಾರಾದ್ರೂ ಹೇಳ್ತೀರಾ? ಡೊನೇಟ್ ಬಗ್ಗೆ ಎಂತ? ಆ, ಅನಾರೋಗ್ಯದಿಂದ ಇದ್ದಾರೆ. ಶಾಂತಿಗೋಡು ಗ್ರಾಮದ ಪಜಿ ಪಜಿರೋಡಿಯ ನಿವಾಸಿಯಾದ ಶ್ರೀಮತಿ ಕುಸುಮ ಮತ್ತು ಬಾಬು ಇವರ ಮಗಳಾದ ಕುಮಾರಿ ಹರ್ಷಿತಾ ಇವರು ಆ, ತೀರಾ ಕಿಡ್ನಿ ಲಿವರ್ ತೊಂದರೆಯಿಂದ ಬಳಲುತ್ತಿದ್ದ ಇವರಿಗೆ ಡಯಾಲಿಸಿಸ್ ಚಿಕಿತ್ಸೆಗೆ K S Hegde K S Hegde ಆಸ್ಪತ್ರೆಯ ತೀವ್ರ ಘಟಕದಲ್ಲಿ ಜನವರಿ ಹದಿನಾಲ್ಕರಂದು ಇರಿಸಲಾಗಿದೆ. ಹಾಗೆ ಡೊನೇಟ್ ಮಾಡಿ ವಿಟ್ಲ ಜಾತ್ರೆಗೆ ಬಂದ್ ಬ- ಬರುವವರು ಅವರ ಕೈಲಾದಷ್ಟು ಶಕ್ತಿಯಿಂದ. ನಾನು ಇದನ್ನು ತೋರಿಸ್ತೇನೆ ಕ್ಯೂ ಆರ್ ಕೋಡ್.